ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆ ಬಿಹಾರದಲ್ಲಿ ಬಂದ್ ಆಚರಿಸಲಾಯಿತು. ನಿಮಗೆ ಗೊತ್ತು, ಈಗ ರಾಷ್ಟ್ರ ಮಟ್ಟದಲ್ಲಿ ಭಾಳ ದೊಡ್ಡ ಮಟ್ಟದಲ್ಲಿ ಕಾಂಗ್ರೆಸ್ಗೆ ತಲೆನೋವಾಗಿರುವಂಥ ವಿಚಾರ ಏನಪ್ಪ ಅಂತಂದರೆ, ರಾಹುಲ್ ಗಾಂಧಿ ಅವರೇನು ಒಂದು ಯಾತ್ರೆ ಮಾಡಿದ್ರಲ್ಲ ಬಿಹಾರದಲ್ಲಿ, ವೋಟ್ ಚೋರಿ ಯಾತ್ರೆ, ವೋಟ್ ಅಧಿಕಾರ ಯಾತ್ರೆ ಅಂತ ಮಾಡಿದ್ರಲ್ಲ, ಆ ಸಂದರ್ಭದಲ್ಲಿ ಅವರದೇ ವೇದಿಕೆಯಿಂದ ನರೇಂದ್ರ ಮೋದಿಯವರ ತಾಯಿಯ ಕುರಿತು ಅವಹೇಳನಕಾರಿಯಾದಂಥ ಟೀಕೆಯನ್ನು ಮಾಡಲಾಯಿತು. ಸ್ವತಃ ದಿವಂಗತರಾಗಿದ್ದಾರೆ ನರೇಂದ್ರ ಮೋದಿ ಅವರ ತಾಯಿಯವರು, ಮಾತೋಶ್ರೀ ಅವರು, ತಮಗೆ ಗೊತ್ತಿರುವಂಥ ವಿಚಾರ. ಎರಡನೇದಾಗಿ, ಯಾವತ್ತಿಗೂ ಕೂಡ ಅವರು ರಾಜಕೀಯವಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡಂಥ ತಾಯಿಯಲ್ಲ ಮತ್ತು ಅದರ ಕುರಿತಾಗಿ ಯಾವುದೇ ಹೇಳಿಕೆಯನ್ನು ಕೊಟ್ಟಂಥವರಲ್ಲ ಅವರು. ಎಂದೂ ಕೂಡ ತನ್ನ ಮಗನ ಅಧಿಕಾರದ ನೆರಳಿನಲ್ಲಿ ಕೂಡ ಆಕೆ ಬದುಕಲಿಲ್ಲ. ಸ್ವತಂತ್ರವಾಗಿ ತನ್ನ ಸಂಧ್ಯಾಕಾಲದಲ್ಲಿ ಸ್ವತಂತ್ರವಾಗಿ ಬದುಕಿದಂಥ ತಾಯಿ. ಅಂಥವರ ಬಗ್ಗೆ ಕಾಂಗ್ರೆಸ್ಸಿನಲ್ಲಿ ಈ ರೀತಿಯಾದಂಥ ವೃಥಾರೋಪ ಮತ್ತು ನಿಂದನೆ ಆದ ತಕ್ಷಣ ಬಿಹಾರದಲ್ಲಿ ಭಾಳ ದೊಡ್ಡ ಮಟ್ಟದ ವಿವಾದ ಉಂಟಾಗೋಯಿತು. ಇದನ್ನು ವಿರೋಧಿಸಿ JDUದವರು ನಿನ್ನೆ ಕರೆಯನ್ನು ಕೊಟ್ಟಿದ್ದರು ಬಿಹಾರ್ ಬಂದ್ಗೆ. ಪ್ರಾಯಶಃ ಯಶಸ್ವಿ ಆಯಿತು. ಆದರೆ ಒಂದು ಭಾಳ ದೊಡ್ಡದಾದಂಥ ಗಂಡಾಂತರಕಾರಿ ಕೃತ್ಯ ಸಂಚು ಅಲ್ಲಿ ನಡೀತು. ಏನಪ್ಪ ಅಂತಂದರೆ, ಈ ಬಂದ್ ಆಚರಿಸುವಾಗ ಅಂಗಡಿಗಳ ಬಾಗಿಲು ಹಾಕಿಸೋದು ಎಲ್ಲ ಇದೆಯಲ್ಲ, ಆ ಸಂದರ್ಭದಲ್ಲಿ ಏನು ಮಾಡಿದರು ಅಂದರೆ, ಈ RJD ಕಾರ್ಯಕರ್ತರು, ತೇಜಸ್ವಿ ಯಾದವ್ನ RJD ಪಕ್ಷ ಇದೆಯಲ್ಲ, ರಾಷ್ಟ್ರೀಯ ಜನತಾದಳ ಪಕ್ಷ, ಅದರ ಕಾರ್ಯಕರ್ತರು ಭಾರತೀಯ ಜನತಾ ಪಾರ್ಟಿಯ ಝಂಡ ಹಿಡ್ಕೊಂಡು ಅದರ ಟೋಪಿ ಹಾಕ್ಕೊಂಡು ಎಲ್ಲ ಕಡೆ ಹೋಗಿ ಗಲಾಟೆಯನ್ನು ಮಾಡ್ತಾಯಿದ್ರು. ಅದರಲ್ಲಿ ಭಾಳಷ್ಟು ಜನರನ್ನು ಬಂಧಿಸಲಾಯಿತು, ವಾತಾವರಣ ತದನಂತರ ತಿಳಿಯಾಯಿತು. ಆದರೂ ಕೂಡ ಜನಜೀವನಕ್ಕೆ ತೊಂದರೆ ಉಂಟು ಮಾಡುವಂಥ, ಸಾಧ್ಯವಾದರೆ ಒಂದಿಷ್ಟು ಹಿಂಸೆ ಭೋಗಿಲೆ ಹಳ್ಳಿ ಅನ್ನುವಂಥ ಪ್ರಯತ್ನ ನಿರಂತರವಾಗಿ ಅಲ್ಲಿ ನಡೀತಾ ಇದ್ದದ್ದು ಎಲ್ಲ ವಿಜುವಲ್ಸ್ಗಳಲ್ಲಿ ಕಾಣಿಸ್ತಾ ಇತ್ತು. ಪ್ರಶ್ನೆ ಅದಲ್ಲ, ವಿಷಯ ಏನಪ್ಪ ಅಂತಂದರೆ, ಪ್ರಧಾನಮಂತ್ರಿಯವರ ತಾಯಿಗೆ ಹೀಗೆ ಅವಹೇಳನಕಾರಿಯಾಗಿ ಮಾತಾಡಿದರು, ಅದಕ್ಕೋಸ್ಕರ ಇಡೀ ರಾಜ್ಯ ಬಂದ್ ಮಾಡಿದರು, ಇದ್ರ ಬಗ್ಗೆ ಟೀಕೆಗಳು ವ್ಯಕ್ತ ಆದವು, ಅದನ್ನು ಒಂದು ಕಡೆ ಇಡಿ. ಆದರೆ ಕಾಂಗ್ರೆಸ್ ಇದಕ್ಕೆ ಯಾವ ರೀತಿಯ ಪ್ರತಿಕ್ರಿಯೆಯನ್ನು ನೀಡ್ತು ಅದನ್ನು ನೋಡಬೇಕಲ್ವಾ? ಏಕೆಂದರೆ ಭಾರತೀಯ ಜನತಾ ಪಾರ್ಟಿಯನ್ನು ಹೇಗಾದರೂ ಮಾಡಿ ಮಣಿಸಿ ತಾವು ಅಧಿಕಾರಕ್ಕೆ ಬರಬೇಕು ಅಂತ ಕಳೆದ 11 ವರ್ಷಗಳಿಂದ ರಾಹುಲ್ ಗಾಂಧಿ ಪಟಾಲಂ ನಿರಂತರವಾಗಿ ಪ್ರಯತ್ನ ಮಾಡ್ತಾನೇ ಇದೆ, ಸಾಧ್ಯ ಆಗಿಲ್ಲ. ಹೀಗಿರುವಾಗ ಅವರ ಪ್ರತಿಕ್ರಿಯೆ ಹೇಗಿರುತ್ತೆ ಅಂತ ನೋಡಿದಾಗ ಇವರು ಇನ್ನೂ 100 ವರ್ಷ ಅಧಿಕಾರಕ್ಕೆ ಬರಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಮನದಟ್ಟಾಗತ್ತೆ.
PavanKhera ಅಂಥೇಳಿ ನಿಮ್ಗೆ ಗೊತ್ತಿರುವಂಥದ್ದು, PavanKhera, ಈತ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನಂದರೆ, ನರೇಂದ್ರ ಮೋದಿಯವರ ತಾಯಿ ತಾಯಿ ಸರ್ಜಿಲ್ ಇಮಾಮು, ಆಮೇಲೆ ಉಮರ್ ಖಾಲಿದ್ದು ಅವ್ರ ತಾಯಿ ತಾಯಿ ಅಲ್ವಾ ಅಂತ ಪ್ರಶ್ನೆ ಕೇಳಿದ್ದಾನೆ. ನೋಡಿ ಹೆಂಗಿದೆ, ಯಾರನ್ನು ಯಾರಿಗೆ ಹೋಲಿಸ್ತಾನೆ ಸುಮ್ಮನೆ ಗಮನಿಸಿ ನೋಡಿ ನೀವು. ಸರ್ಜಿಲ್ ಇಮಾಮ್ ಯಾರು ಅಂತ ನಿಮ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಈತ ಈಗ ಜೈಲಿನಲ್ಲಿದ್ದಾನೆ. ಯಾವ ಕಾರಣಕ್ಕೆ? ಈತನ ಮೇಲೆ ರಾಷ್ಟ್ರದ್ರೋಹದ ಮೊಕದ್ದಮೆ ಇದೆ. ಈತ ಸತತವಾಗಿ 7 ಸಲ ಜಾಮೀನಿಗೆ ಅರ್ಜಿಯನ್ನು ಹಾಕಿದ್ದಾನೆ. ಒಂದೇ ಒಂದು ಸಲ ಈತನಿಗೆ ಜಾಮೀನು ಲಭ್ಯ ಆಗಿಲ್ಲ. ಸುಪ್ರೀಂ ಕೋರ್ಟ್ನಲ್ಲಿ 7 ಸಲ ಹಾಕಿದ್ದಾನೆ. ಅದಲ್ಲದೆ ಡಿಸ್ಟ್ರಿಕ್ಟ್ ಕೋರ್ಟು, ಹೈಕೋರ್ಟು ಅಲೆದಾಟವನ್ನು ಮಾಡಿದ್ದು ಅಷ್ಟಿಷ್ಟಲ್ಲ. ಈತನ ಮೇಲಿರುವಂಥ ಪ್ರಕರಣ ಏನಿದೆಯಲ್ಲ ಅದರ ಗಾಢತೆಯನ್ನು ನೋಡಿ ಈಗಿರುವ ಸುಪ್ರೀಂ ಕೋರ್ಟ್ ವ್ಯವಸ್ಥೆಯಲ್ಲೂ ಕೂಡ ಆತನಿಗೆ ಬೇಲು ಸಿಕ್ಕಿಲ್ಲ. ಈತ ಒಂದು ಮಾತನ್ನು ಹೇಳಿದ್ದ. ಏನಂತ ಹೇಳಿದ್ದ ಅಂತಂದರೆ, ನನಗೆ 5 ಲಕ್ಷ ಜನ ಕೊಡಿ, ನಾನು ಭಾರತ ಮತ್ತು ನೈಋತ್ಯ ಈಶಾನ್ಯ ರಾಜ್ಯಗಳೇನಿದೆ ಅದನ್ನು ಪ್ರತ್ಯೇಕ ಮಾಡಿಬಿಡ್ತೀನಿ ಅಂತ ಹೇಳಿಕೆ ಕೊಟ್ಟಿದ್ದ. ಚಿಕನ್ ನೆಕ್ಕನ್ನು ಕಟ್ ಮಾಡಿಬಿಡ್ತೀನಿ ಅಂತ ಹೇಳಿದ್ದ. ಅಂದರೆ ಯಾವ ನಮ್ಮ ಈಶಾನ್ಯ ರಾಜ್ಯಗಳಿದಾವೋ ಅದನ್ನು ಭಾರತದಿಂದ ತುಂಡರಿಸಿ ಬಿಡಬೇಕು ಅಂತ ಈತನ ಆಲೋಚನೆಯಾಗಿತ್ತು. 40 ವರ್ಷ ಆಗುವವರೆಗೂ ಈತ ತನ್ನನ್ನು ತಾನು ವಿದ್ಯಾರ್ಥಿ ನಾಯಕ ಅಂತ ಕರ್ಕೊಂಡಂಥ ವ್ಯಕ್ತಿ. ಈತ ಅಫ್ಜಲ್ ಗುರು ಪರವಾಗಿ ಹೇಳಿಕೆಯನ್ನು ಕೊಟ್ಟಂಥ ವ್ಯಕ್ತಿ. ಆ ಸ್ಟೇಟ್ಮೆಂಟ್ ಇದೆಯಲ್ಲ, ಅಫ್ಜಲ್ ಗುರು ಹಮ್ ಶರ್ಮಿಂದಾ ಹೈ ತೇರೆ ಕಾತಿಲ್ ಜಿಂದಾ ಹೈ, ಈತನ ಥರದವರೇ ಹೇಳಿದ್ದು. ಶಾಹೀನ್ ಬಾಗ್ ಸಂದರ್ಭದಲ್ಲಿ ಬಹಿರಂಗವಾಗಿ ದೇಶ ವಿರೋಧಿ ಹೇಳಿಕೆಯನ್ನು ಕೊಟ್ಟವನು ಈತ. ಮೊನ್ನೆ ಕೂಡ ಈತನ ಜಾಮೀನು ಅರ್ಜಿ ಬರ್ಖಾಸ್ತ್ ಮಾಡಿದ್ದಾರೆ, ವಜಾ ಮಾಡಿದ್ದಾರೆ ಹೈಕೋರ್ಟ್ನಲ್ಲಿ. ಹೀಗಿರುವಾಗ ಆತನ ತಾಯಿಗೂ ನರೇಂದ್ರ ಮೋದಿಯ ತಾಯಿಗೂ ಇವರು PavanKhera ಹೋಲಿಸ್ತಾ ಇದ್ದಾರೆ. ಎರಡನೇದಾಗಿ ಒಮರ್ ಖಾಲಿದ್. ಒಮರ್ ಖಾಲಿದ್ನಂಥ ದೇಶದ್ರೋಹಿ ಇನ್ನೊಬ್ಬರು ನಿಮ್ಗೆ ಸಾಧ್ಯವೇ ಇಲ್ಲ. ಬುರ್ಹಾನ್ ವಾನಿ ಅನ್ನುವಂಥ ವ್ಯಕ್ತಿಯನ್ನು ಈತ ನಮ್ಮ ಆರಾಧ್ಯ ದೈವ ಅಂತ, ಆತ ಈ ದೇಶಕ್ಕೆ ಬೇಕಾದಂಥ ವ್ಯಕ್ತಿ ಅಂತ, ಭಯೋತ್ಪಾದಕನನ್ನು ದೊಡ್ಡ ಲೀಡರ್ ಅಂತ ಎಲ್ಲರೆದುರಿಗೂ ಬಿಂಬಿಸ್ತಾ ಇದ್ದಂಥ ವ್ಯಕ್ತಿ ಉಮರ್ ಖಾಲಿದ್. ಶಾಹೀನ್ ಬಾಗ್ ಗಲಾಟೆ ಹಿಂದೆ ಭಾಳ ದೊಡ್ಡದಾದಂಥ ಕೈವಾಡ ಐತಿ ಇವ್ರದ್ದೆಲ್ಲರದು. ಜೊತೆಗೆ ದಕ್ಷಿಣ ದಿಲ್ಲಿಯಲ್ಲಿ ನಡೆದಂಥ ದಂಗೆ, ಆ ದಂಗೆಯ ಸಂದರ್ಭದಲ್ಲಿ ಇವರೆಲ್ಲ ನೇರವಾಗಿ ಹೋರಾಟಕ್ಕೆ ಇಳಿದು ಹಿಂದೂಗಳ ಮೇಲೆ ದಾಳಿಯನ್ನು ಮಾಡಿದಂಥ ಜನ. 57 ಜನರ ಜಾಮೀನು ಅರ್ಜಿಯನ್ನು ಮೊನ್ನೆ ವಜಾ ಮಾಡಲಾಯಿತು. ಮಜಾ ನೋಡಿ, ಸರ್ಜಿಲ್ ಇಮಾನ್ ಅಪ್ಲಿಕೇಶನ್ ಇದೆಯಲ್ಲ, ಬೇಲ್ ಅಪ್ಲಿಕೇಶನ್ನು, ಇದನ್ನು ಕಪಿಲ್ ಸಿಬಲ್ ಹಾಕ್ತಾಯಿದ್ರು ಕೋರ್ಟಲ್ಲಿ, ಸುಪ್ರೀಂ ಕೋರ್ಟಲ್ಲಿ. ಹಾಕಿದಾಗೆಲ್ಲ ಪ್ರತಿ ಸಲ ಅದು ವಿಡ್ರಾ ಮಾಡ್ಕೊಂಬಿಡೋರು. ಮೊನ್ನೆ ಬರ್ಖಾದತ್ಗೆ JusticeDYChandrachud ಅವರು ಇಂಟರ್ವ್ಯೂ ಕೊಟ್ಟಿದ್ದರು. ಬರ್ಖಾದತ್ ಒಂದು ಯೂಟ್ಯೂಬ್ ಚಾನಲ್ ಇದೆ, ಆ ಚಾನಲ್ಗೆ DY Chandrachud ಅವರ ಇಂಟರ್ವ್ಯೂ, ಚೀಫ್ ಜಸ್ಟಿಸ್ ಆಗಿದ್ರಲ್ಲ ಅವರು. ಅವ್ರು ಹೇಳ್ತಾರೆ, 7ಕ್ಕಿಂತ ಹೆಚ್ಚು ಸಲ ಈ ಸರ್ಜಿಲ್ ಇಮಾಮನ ಜಾಮೀನು ಅರ್ಜಿ ಪೀಠಕ್ಕೆ ಬಂದು ಅಡ್ಜರ್ನ್ಮೆಂಟ್ ತಗೋತಾ ಇದ್ರು. ಯಾಕೆ ಅಡ್ಜರ್ನ್ಮೆಂಟ್ ತಗೋತಾ ಇದ್ರು? ಯಾಕೆಂದರೆ ಪೀಠದಲ್ಲಿರುವಂಥ ಜಡ್ಜ್ನಿಂದ ತನಗೆ ಜಾಮೀನು ಸಿಗುವುದಿಲ್ಲ ಎನ್ನುವಂಥ ಕಾರಣಕ್ಕೋಸ್ಕರ ಕಪಿಲ್ ಸಿಬಲ್ ಅವರು ಪ್ರತಿ ಸಲ ಅದನ್ನು ಮುಂದೆ ಹಾಕ್ತಾ ಇದ್ರು, ಅಡ್ಜರ್ನ್ಮೆಂಟ್ ತಗೋತಾ ಇದ್ರು ಅಂತ. ಬೆಂಚ್ ಹಂಟಿಂಗ್ ಅಂತ ಕರೀತಾರೆ ಇದಕ್ಕೆ. ಬೆಂಚ್ ಹಂಟಿಂಗ್ ಅಂದರೆ ತಮಗೆ ಯಾರು ಅನುಕೂಲಕರವಾದಂಥ ಜಡ್ಜ್ ಇದ್ದಾರೋ ಅವರ ಪೀಠದಲ್ಲಿ ವಿಷಯ ವಿಚಾರಣೆಗೆ ಬರಬೇಕು. ಹಾಗೆ ವಿಚಾರಣೆಗೆ ಬಂದದ್ದೇ ಆದರೆ ಅಲ್ಲಿ ಡೀಲ್ ಮಾಡ್ಕೋಬಹುದು, ತಮಗೆ ಹೇಗೆ ಬೇಕೋ ಹಾಗೆ ಜಡ್ಜ್ಮೆಂಟನ್ನು ಪಡಿಬಹುದು ಅನ್ನುವಂಥ ಕಾರಣಕ್ಕೋಸ್ಕರ ಕಪಿಲ್ ಸಿಬಲ್ ಪ್ರತಿ ಸಾರಿ ಜಾಮೀನು ಅರ್ಜಿ ಹಾಕೋರು. ಹಾಕಿದಾಗ ಅಲ್ಲಿ ಬೇಲಾ ತ್ರಿವೇದಿ ಅಂತ ಜಸ್ಟಿಸ್ ಇದ್ದರು. ಮೊನ್ನೆ ಅವರು ರಿಟೈರ್ ಆದರು. ನೋಡಿ, ಎಂಥ ಅಮಾನವೀಯವಾದ ಜನ ಇವರು, ಇವರು ಒಂದು ಚೂರು ಅಂತಃಕರಣ ಇಲ್ಲ ಜನ ಅಂದರೆ ಅಂತ ಒಬ್ಬ ಬೇಲಾ ತ್ರಿವೇದಿ ಅವರು ಜಸ್ಟಿಸು ರಿಟೈರ್ ಆಗ್ತಾರೆ. ರಿಟೈರ್ ಆದರೆ ಅದಕ್ಕೆ ಬಾರ್ ಅಸೋಸಿಯೇಷನ್ನ ಅಧ್ಯಕ್ಷರಾಗಿದ್ದವರು ಇದೇ ಕಪಿಲ್ ಸಿಬಲ್. ಒಂದು ಬೀಳ್ಕೊಡುಗೆಯನ್ನು ಕೂಡ ಆಕೆಗೆ ಕೊಡೋದಿಲ್ಲ ಬೇಲಾ ತ್ರಿವೇದಿ ಅವರಿಗೆ. ಆಕೆ ಅಷ್ಟು ಕಟ್ಟುನಿಟ್ಟಾಗಿ ತನ್ನ ಕಾನೂನನ್ನು ಪಾಲಿಸ್ತಾ ಇದ್ದರು, ಹೇಗೆ ಜಡ್ಜ್ಮೆಂಟ್ ಕೊಡಬೇಕು ಹಾಗೆ ಕೊಡ್ತಾಯಿದ್ರು, ನಿಷ್ಪಕ್ಷಪಾತವಾದ ಆಗಿದ್ದರು ಅನ್ನುವಂಥ ಕಾರಣಕ್ಕೋಸ್ಕರ ಕಪಿಲ್ ಸಿಬಲ್ ಥರದವ್ರಿಗೆ ಅಂಥವ್ರು ಇಷ್ಟ ಆಗೋದಿಲ್ಲ. ಅವ್ರು ಹೇಳ್ತಾರೆ, ಇವ್ರು ಇದ್ಬಿಟ್ರೆ ನಮ್ಮ ಕೆಲಸ ಆಗೋದಿಲ್ಲ, ಇದನ್ನ ಅಡ್ಜರ್ನ್ಮೆಂಟ್ ತೊಗೊಳ್ಳೋಣ ಅಂತಾರೆ. ಇವತ್ತಿನವರೆಗೂ ಕೂಡ ಆತನಿಗೆ ಬೇಲ್ ಸಿಗದೆ ಇರೋದಕ್ಕೆ ಬೇಲಾ ತ್ರಿವೇದಿ ಅವ್ರ ಪೀಠದಿಂದ ಅವ್ರು ಹೋಗಲಿಲ್ಲ, ಈತ ಬೇಲನ್ನು ತಗೊಳ್ಳಿಕ್ಕೆ ಆಗಲಿಲ್ಲ. ಇದು ಈಗಿರುವಂಥ ವ್ಯವಸ್ಥೆ. ನಾನು ಹೇಳ್ತಾ ಇರೋದು ನರೇಂದ್ರ ಮೋದಿ ಅವ್ರ ಬಗ್ಗೆ ಮಾತಾಡ್ತಾ ಇದ್ದೆ. ಅಂಥ ಇಬ್ಬರು ವ್ಯಕ್ತಿಗಳ ತಾಯಂದ್ರಲ್ವಾ ಅಂತ ಪವನ್ ಖೇರಾನ್ ಪ್ರಶ್ನೆ. ಅಂದರೆ ಅವ್ರಿಗೆ ಬೇಲ್ ಕೊಟ್ಟಿಲ್ಲ, ಅವ್ರು ಜೈಲಲ್ಲಿದ್ದಾರೆ, ಅವ್ರ ತಾಯಂದ್ರೆ ಎಷ್ಟು ಕಣ್ಣೀರು ಹಾಕ್ತಾ ಇರ್ಬೋದು ಅಂತ ಭಯೋತ್ಪಾದಕರ ತಾಯಿಯವರ ಬಗ್ಗೆ ಇವ್ರಿಗೆ ಇನ್ನಿಲ್ಲದ ಹಾಗೆ ಕಾರುಣ್ಯರಸ, ಅವರ ಬಗ್ಗೆ ಸಹಾನುಭೂತಿ, ಅವರ ಬಗ್ಗೆ ಸಂವೇದನಾಶೀಲತೆ, ಅವರ ಬಗ್ಗೆ ಅಂತಃಕರಣ. ನೋಡಿ ಎಂಥ ಸ್ಥಿತಿಯಲ್ಲಿದೆ ಕಾಂಗ್ರೆಸ್ಸು ಅಂತ. ಇದು ಇವ್ರ ಕತೆ. ಇನ್ನು ದಿಗ್ವಿಜಯ್ ಸಿಂಗ್ ಅಂತ ಇನ್ನೊಬ್ಬ ಪ್ರಭೃತಿ ಇದ್ದಾನೆ. ಈ ದಿಗ್ವಿಜಯ್ ಸಿಂಗು ಮುಂಬೈ ಬಾಂಬ್ ಬ್ಲಾಸ್ಟ್ ಆದ ಸಂದರ್ಭದಲ್ಲಿ RSSನಿಂದ ಈ ಬಾಂಬ್ ಬ್ಲಾಸ್ಟ್ ಆಗಿದೆ ಅಂತ ರುಜುವಾತು ಪಡಿಸ್ಲಿಕ್ಕೆ ಇನ್ನಿಲ್ಲದ ಹಾಗೆ ಪ್ರಯತ್ನ ಪಟ್ಟ. ಸ್ವತಃ ಆಗಿರುವಂಥ ಗೃಹ ಸಚಿವ ಸುಶೀಲ್ ಕುಮಾರ್ ಶಿಂದೆ ಅವರೇ ಈ ಮಾತನ್ನು ಹೇಳಿಬಿಟ್ರು. ನಮ್ಮ ಮೇಲೆ ಅನಗತ್ಯವಾಗಿ ಈ ರೀತಿಯಾದಂಥ ಹೊರೆ ಇತ್ತು, ನಮ್ಗೆ ಇದೇ ರೀತಿ ಹೇಳುವಂಥ ನಮ್ಮ ಮೇಲೆ ಒತ್ತಡ ಹಾಕ್ತಾಯಿದ್ರು ಅಂತ ಮೊನ್ನೆ ಹೇಳಿಕೆ ಬೇರೆ ಕೊಟ್ಬಿಟ್ರು. ಈ ದಿಗ್ವಿಜಯ್ ಸಿಂಗ್ ಹೇಳ್ತಾರೆ, ನರೇಂದ್ರ ಮೋದಿಯವರ ತಾಯಿಯ ಬಗ್ಗೆ ಮಾತಾಡೋದಕ್ಕೆ ಇಷ್ಟ ಗಂಭೀರವಾಗಿ ತಗೋಬೇಕಾಗಿಲ್ಲ, ಆತ ಮಗನಾಗಿ ತಾಯಿಯ ಕ್ರಿಯಾಕರ್ಮಗಳನ್ನೇ ಸರಿಯಾಗಿ ಮಾಡಲಿಲ್ಲ, ಕೇಶಮುಂಡನವನ್ನು ಮಾಡಿಸ್ಕೊಳ್ಳಿಲ್ಲ. ನೋಡ್ರಿ ಎಂಥ ವಿಚಿತ್ರ, ಎಂಥ ಕ್ಷುದ್ರ ಜನ ಇವರು. ಒಬ್ಬ ವ್ಯಕ್ತಿ ಕೇಶಮುಂಡನ ಮಾಡಿಸ್ಕೊಂಡು ಕೂಡಲೇ ಆತನ ತಾಯಿಗೆ ಆತ ನಿಷ್ಠನಾಗಿದ್ದಾನೆ ಅಂತ ಅರ್ಥನ, ಮಾತೃಭಕ್ತಿಯನ್ನು ಮೆರಿತಾ ಇದ್ದಾನೆ ಅಂತ ಅರ್ಥನ? ನರೇಂದ್ರ ಮೋದಿಯವರು ಎಂಥ ಸಂದಿಗ್ಧ ಸ್ಥಿತಿಯಲ್ಲಿದ್ದರೂ ತಾಯಿ ಹತ್ರ ಓಡಿ ಬರ್ತಾ ಇದ್ದಂಥ ವ್ಯಕ್ತಿ. ಕಷ್ಟಕ್ಕೂ ಸುಖಕ್ಕೂ ತಾಯಿಯ ಪಾದದ ಬಳಿ ಮಗನ ಒಬ್ಬ ಮಗ ಇದ್ರೆ ಈ ರೀತಿ ಇರಬೇಕು ಅಂತ ರುಜುವಾತುಪಡಿಸಿದಂಥ ವ್ಯಕ್ತಿ. ಆ ವ್ಯಕ್ತಿಗೆ ಇವ್ರು ಹೇಳ್ತಾರೆ ತಾಯಿ ಸತ್ತಾಗ ತಲೆ ಬೋಳಿಸ್ಕೊಳ್ಳಿಲ್ಲ ಅಂತ ಈ ದಿಗ್ವಿಜಯ್ ಸಿಂಗ್ ಹೇಳ್ತಾನೆ. ಈ ರೀತಿಯಾದಂಥ ಜನ ಇದ್ದರೆ ರಾಜಕಾರಣದಲ್ಲಿ ಎಂದಾದರೂ ಕೂಡ ಇವರಿಗೆ ಯಶಸ್ಸು ಸಿಗ್ಲಿಕ್ಕೆ ಸಾಧ್ಯವಾ? NarendraModi ಅಂತ NarendraModi ಅವರ ಸರ್ಕಾರವನ್ನು ಕೆಳಗಿಳಿಸ್ಲಿಕ್ಕೆ ಸಾಧ್ಯವಾ? ಒಬ್ಬ ಇವರ ನಾಯಕ ಓಟ್ ಚೋರ್ ಗದ್ದಿ ಚೋರ್ ಅಂತ ಹೇಳ್ಕೊಂಡು ಓಡಾಡ್ತಾನೆ. ಆತನ ಜೊತೆ ಇರುವಂಥ ಪಟಾಲಮ್ಮು ಅವರ ತಾಯಿಯನ್ನು ಅವಮಾನ ಮಾಡುವಂಥ ಪ್ರಯತ್ನವನ್ನು ನಿರಂತರವಾಗಿ ಮಾಡ್ತಾ ಇರುತ್ತೆ. ಇಂಥವ್ರನ್ನ ದೇಶ ನಂಬಲಿಕ್ಕೆ ಸಾಧ್ಯವೇ ಇಲ್ಲ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.